ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮೌರ್ಯ ಸಾಮ್ರಾಜ್ಯದ ಇತಿಹಾಸ ಭಾಗ 1 ಮೊನ್ನೆ ತಾನೇ ವಿಡಿಯೋ ಮಾಡಿ ಹಾಕಿದ್ದೆ. ಈಗ ಮೌರ್ಯ ಸಾಮ್ರಾಜ್ಯದ ಇತಿಹಾಸ ಭಾಗ 2 ಇನ್ನುಳಿದ ಅಂದ್ರೆ ಮೌರ್ಯ ಸಾಮ್ರಾಜ್ಯದ ಭಾಗ 1ರಲ್ಲಿ ಮಾಡಿದ್ದು. ಸೊ ಇನ್ನು ಉಳಿದಿರುವಂತಹ ವಿಷಯವನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಭಾಗ 1 ವಿಡಿಯೋದಲ್ಲಿ ಮೌರ್ಯ ಸಾಮ್ರಾಜ್ಯದ ಉಗಮ ಹೇಗಾಯಿತು ಹಾಗೂ ಸ್ಥಾಪನೆ ಹೇಗಾಯಿತು ಅಂತ, ಸೊ ಯಾರಿಂದ ಆಯಿತು, ಮೌರ್ಯ ಸಾಮ್ರಾಜ್ಯದ ಸಾಮ್ರಾಟರ ಬಗ್ಗೆ ಹೇಳಿದ್ದೆ ಇವತ್ತು ವಿಡಿಯೋದಲ್ಲಿ. ಇನ್ನು ಯಾರು ಆ ವಿಡಿಯೋ ನೋಡಿಲ್ಲಪ್ಪ ಅಂದ್ರೆ ಸೊ ಆ ವಿಡಿಯೋದ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ, ಬೇಕಾದ್ರೆ ನೋಡ್ಕೊಳ್ಳಿ. ಇವತ್ತಿನ ಭಾಗ 2 ವಿಡಿಯೋದಲ್ಲಿ ಅಂದ್ರೆ ಮೌರ್ಯ ಸಾಮ್ರಾಜ್ಯದ ಇತಿಹಾಸದ ಭಾಗ 2 ಎರಡನೇ ವಿಡಿಯೋದಲ್ಲಿ ಇವತ್ತಿನ ಟಾಪಿಕ್ ಏನಪ್ಪ ಅಂದ್ರೆ ಸಾಹಿತ್ಯ ಆಧಾರಗಳು ಮತ್ತು ಶಾಸನಗಳು ಹಾಗೂ ಮೌರ್ಯ ಸಾಮ್ರಾಜ್ಯದ ಆಡಳಿತ ಇತಿಹಾಸ ಹಾಗೂ ಅವನತಿ ಹೇಗಾಯಿತು ಅವರ ಸಾಮ್ರಾಜ್ಯ ಅಂತ ಹೇಳಿ, ಸೊ ಅದರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಜೊತೆಯಲ್ಲಿ ಆ ವಿಡಿಯೋ ನಿಮಗೆ ಏನಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೌರ್ಯ ಸಾಮ್ರಾಜ್ಯದ ಭಾಗ 2 ವಿಡಿಯೋದಲ್ಲಿ ಟಾಪಿಕ್ಸ್ ಏನಪ್ಪಾ ಅಂದ್ರೆ ಮೌರ್ಯ ಸಾಮ್ರಾಜ್ಯದ ಪಾರ್ಟ್ 2 ವಿಡಿಯೋದಲ್ಲಿ ಯಾವ್ಯಾವ ಟಾಪಿಕ್ ಬರ್ತಾವಪ್ಪ ಅಂದ್ರೆ ಸಾಹಿತ್ಯ ಆಧಾರಗಳು, ಶಾಸನಗಳು ಮತ್ತೆ ಮೌರ್ಯ ಸಾಮ್ರಾಜ್ಯದ ಆಡಳಿತ ಇತಿಹಾಸ, ಮೌರ್ಯ ಸಾಮ್ರಾಜ್ಯದ ಅವನತಿ ಹೇಗಾಯ್ತು ಅಂತ ಹೇಳಿ ನೋಡ್ತಾ ಹೋಗೋಣ. ಇವಾಗ ಮೊದಲನೇ ಟಾಪಿಕ್ ಸಾಹಿತ್ಯ ಆಧಾರಗಳು. ಮೌರ್ಯ ಸಾಮ್ರಾಜ್ಯದಲ್ಲಿ ಗೀತೆಗಳು ಇದ್ವು ಅಂತ ಹೇಳಿ ಮತ್ತೆ ಯಾರ್ಯಾರು ಕವಿಗಳಲ್ಲಿ ಇದ್ರು ಅಂತ ಹೇಳಿ ಅದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಕೌಟಿಲ್ಯನ ಅರ್ಥಶಾಸ್ತ್ರ, ಚಂದ್ರಗುಪ್ತನ ಮಂತ್ರಿಯಾಗಿದ್ದಂತಹ ಚಾಣಕ್ಯ ಅಥವಾ ಕೌಟಿಲ್ಯ ಮಾಡಿರುವಂತಹ ರಚನೆ ಇದು ಕೌಟಿಲ್ಯನ ಅರ್ಥಶಾಸ್ತ್ರ. ರಾಜನೀತಿ ತಂತ್ರದ ಉತ್ತಮ ಗ್ರಂಥ ಅರ್ಥಶಾಸ್ತ್ರ. ಅರ್ಥಶಾಸ್ತ್ರ ಗ್ರಂಥದಲ್ಲಿ ರಾಜನೀತಿ ತಂತ್ರ ಹೇಗಿತ್ತು ಅಂತ ಅದರಲ್ಲಿ ಇರುತ್ತೆ ಎಕ್ಸ್ಪ್ಲನೇಷನ್. ಓಕೆ, 1905ರಲ್ಲಿ ಡಾಕ್ಟರ್ ಶ್ಯಾಮಶಾಸ್ತ್ರಿ ಅವರು ಮೈಸೂರಿನ ಓರಿಯೆಂಟಲ್ ರಿಸರ್ಚ್ ಸಂಸ್ಥೆಯ ಗ್ರಂಥಪಾಲಕನಾಗಿದ್ದರಂತೆ. ಇವರು ಅರ್ಥಶಾಸ್ತ್ರ ಗ್ರಂಥವನ್ನು ಇಂಗ್ಲಿಷ್ ಭಾಷೆಗೆ ಅನುವಾದಿಸಿ 1909ರಲ್ಲಿ ಪ್ರಕಟಿಸಿದರು. ಇದರಲ್ಲಿ ಅದೇ ಅರ್ಥಶಾಸ್ತ್ರ ಗ್ರಂಥದಲ್ಲಿ 15 ಅಧಿಕರಣಗಳಿವೆ ಹಾಗೂ 180 ಪ್ರಕರಣಗಳು ಇವೆ. ಸೊ ಪದ್ಯ ಗದ್ಯಗಳ ಮಿಶ್ರಣವಾದಂತ ಸಂಸ್ಕೃತದಲ್ಲಿದೆ. ಈ ಸಾಹಿತ್ಯವು ಅಶೋಕನ ಶಾಸನಗಳಿಂದ ದೃಢೀಕರಣಗೊಂಡಿದೆ. ಈ ಗ್ರಂಥದಲ್ಲಿರುವಂತಹ ಮೂರು ವಿಷಯಗಳು ರಾಜ, ಆತನ ಸಲಹಾ ಸಮಿತಿ ಹೇಗಿರುತ್ತೆ ಹಾಗೂ ಸರ್ಕಾರ ಸಮಿತಿ ಕುರಿತು ತಿಳಿಸುತ್ತದೆ. ಎರಡನೇ ಪಾಯಿಂಟ್ ನಾಗರಿಕ ಮತ್ತು ಅಪರಾಧಿ ಕಾನೂನುಗಳನ್ನು ಕುರಿತದ್ದಾಗಿದೆ. ಮೂರನೇ ಪಾಯಿಂಟ್ ಅಂತಾರಾಜ್ಯ ಕಾನೂನು, ರಾಯಭಾರ ನೀತಿ ಮತ್ತು ಯುದ್ಧದ ಬಗ್ಗೆ ತಿಳಿಸುತ್ತದೆ. ನೆಕ್ಸ್ಟ್ ಅದು ಮೆಗಸ್ತನೀಸನ ಇಂಡಿಕಾ. ಸೆಲುಕಸ್ನ ನಿಕೇಟರ್ ರಾಯಭಾರಿಯಾಗಿರುವಂತಹ ಮೌರ್ಯ, ಸೆಲುಕಸ್ನ ನಿಕೇಟರ್ ರಾಯಭಾರಿಯಾಗಿ ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಬಂದಿದ್ದ ಮೌರ್ಯ ಆಡಳಿತ ಜಾತಿ ವ್ಯವಸ್ಥೆ ಬಗ್ಗೆ ಹೇಳಿದೆ. ಗುಲಾಮಗಿರಿ ಹಾಗೂ ಸಾಲ ಪದ್ಧತಿ ಭಾರತದಲ್ಲಿ ಇರಲಿಲ್ಲ ಎಂಬುದು ಈ ಗ್ರಂಥದ ವಿಷಯವಾಗಿದೆ. ನೆಕ್ಸ್ಟ್ ವಿಶಾಖದತ್ತನ ಮುದ್ರಾ ರಾಕ್ಷಸ ಕೃತಿ. ಗುಪ್ತರ ಕಾಲದಲ್ಲಿ ಬರೆದಿದ್ದರೂ ಚಾಣಕ್ಯನ ಸಹಾಯದಿಂದ ಹೇಗೆ ಚಂದ್ರಗುಪ್ತ ನಂದರನ್ನು ಸೋಲಿಸಿ ರಾಜ್ಯ ಪಡೆದ ಎಂದು ತಿಳಿಸುತ್ತದೆ. ಯಾವುದು? ವಿಶಾಖದತ್ತನ ಮುದ್ರಾ ರಾಕ್ಷಸ ಕೃತಿ. ಓಕೆನಾ? ಶಾಸನಗಳು, ಮೌರ್ಯ ಸಾಮ್ರಾಜ್ಯದ ಶಾಸನಗಳು ಯಾವುವು ಅಂತ ಹೇಳಿ ಅಶೋಕನನ್ನು ಭಾರತದ ಶಿಲಾಶಾಸನಗಳ ಪಿತಾಮಹ ಎನ್ನುತ್ತಾರೆ. ಮೌರ್ಯರ ಚರಿತ್ರೆಯ ಬಗ್ಗೆ ಶಾಸನಗಳ ಅತ್ಯಂತ ಮೌಲ್ಯಾಧಾರಿತ ನಂಬಲಾರ್ಹವಾದಂತಹ ದಾಖಲೆಗಳಿವೆ. ಅಶೋಕನ ಶಾಸನಗಳು ಅತ್ಯಂತ ಪುರಾತನವಾದಂತಹ ದಾಖಲೆಗಳಾಗಿವೆ. 1831ರಲ್ಲಿ ಜೇಮ್ಸ್ ಪ್ರಿನ್ಸೆಪ್ ಅವರು ಬ್ರಾಹ್ಮಿ ಲಿಪಿಯಲ್ಲಿದ್ದಂತಹ ಅಶೋಕನ ಶಾಸನಗಳನ್ನು ಮೊದಲ ಬಾರಿಗೆ ಅರ್ಥೈಸಿ ವಿವರಣೆ ನೀಡಿದ್ದರು ಹಾಗೂ ಪ್ರಿಯದರ್ಶಿ ಎಂಬ ಬಿರುದು ಅಶೋಕನಿಗೆ ನೀಡಿದರು. ಅಂದ್ರೆ ಮೊದಲವಾಗಿ ಅಶೋಕನ ಶಾಸನಗಳನ್ನು ಓದಿದಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಜೇಮ್ಸ್ ಪ್ರಿನ್ಸೆಪ್ ಅಂತ ಹೇಳಿ. ಎಷ್ಟರ ಓದ್ತಾರವರು? 1831ರಲ್ಲಿ. ಅಶೋಕ ಎಂಬ ಹೆಸರು ಮೊದಲ ಬಾರಿಗೆ ಮಸ್ಕಿಯ ಶಾಸನದಲ್ಲಿ ದೊರೆತಿದೆ. ನಂತರ ನೆಟ್ಟೂರು, ಸನ್ನತಿ ಶಾಸನಗಳಲ್ಲಿ ದೊರೆತಿವೆ. ಶಾಸನಗಳಲ್ಲಿ ಬಳಸಿರುವಂತಹ ಭಾಷೆ ಪ್ರಾಕೃತವಾದರೂ ಲಿಪಿಯು ಪ್ರದೇಶದಿಂದ ಪ್ರದೇಶಕ್ಕೆ ಭಿನ್ನವಾಗಿದೆ. ಖರೋಷ್ಠಿ, ಗ್ರೀಕ್, ಅರೇಬಿಕ್, ಬ್ರಾಹ್ಮಿ ಲಿಪಿಗಳನ್ನು ಬಳಸಲಾಗಿದೆ ಅಶೋಕನ ಶಾಸನಗಳಲ್ಲಿ. ಶಾಸನಗಳಲ್ಲಿ ಮೂರು ವಿಧಗಳು. ಒಂದನೇ ವಿಧ ಪ್ರಧಾನ ಶಿಲಾಶಾಸನ, ಎರಡನೇದು ಗೌಣ ಶಿಲಾಶಾಸನ, ಮೂರನೆಯದು ಶಂಭ ಶಾಸನಗಳು. ಮೊದಲನೆಯದು ಪ್ರಧಾನ ಶಿಲಾಶಾಸನಗಳು ಅಂದ್ರೆ ಇವು ಏನಪ್ಪಾ ಅಂದ್ರೆ ಧಾರ್ಮಿಕ ತತ್ವಗಳ ಬಗ್ಗೆ ತಿಳಿಸುತ್ತದೆ. ಕಲ್ಸಿ, ಮೊನ್ಸೆರಾ, ಶಾಬಸ್ಗರಿ, ಗಿರ್ನಾರ್, ಸೋಫಾರ್, ದೌಲಿ ಜಗ, ಔಗಡ್, ಮಸ್ಕಿ, ಎರಗುಡಿ ಈ ಸ್ಥಳಗಳಲ್ಲಿವೆ. ಗೌಣ ಶಿಲಾಶಾಸನಪ್ಪ ಅಂದ್ರೆ ಅಶೋಕನ ವೈಯಕ್ತಿಕ ಇತಿಹಾಸ ಹಾಗೂ ಅವನ ಧರ್ಮ, ಭೈರ, ಸಸರಂ, ರೂಪನಾಥ, ಬ್ರಹ್ಮಗಿರಿ, ಗವಿಮಠ, ಜಂಟಿಗ ರಾಮೇಶ್ವರ, ಮಸ್ಕಿ, ಸಾಲ್ಕಿಗುಂಡ ಇವೆಲ್ಲವೂ ಗೌಣ ಶಿಲಾಶಾಸನ ಬಗ್ಗೆ ಇರುತ್ತೆ. ಪಿತೃ ಸ್ವರೂಪ ರಾಜಪ್ರಭುತ್ವದ ಮಾದರಿಯನ್ನು ಈ ವಾಕ್ಯದಲ್ಲಿ ಕಾಣಬಹುದು. ಅಂದ್ರೆ ಪ್ರಜೆಗಳೆಲ್ಲ ನನ್ನ ಮಕ್ಕಳು, ಈ ಜಗತ್ತು ಹಾಗೂ ಮುಂದಿನ ಜಗತ್ತಿನಲ್ಲೂ ಅವರ ಕಲ್ಯಾಣಕ್ಕಾಗಿ ಆಶಿಸುವೆ ಅಂತ ಹೇಳಿ ಅಶೋಕನು ಹೇಳ್ತಾನೆ. ಇದಪ್ಪ ಅಂದ್ರೆ ಸ್ತಂಭ ಶಾಸನಗಳು ಶಾಸನಗಳ ಮಾದರಿಯಲ್ಲಿವೆ. ಅಶೋಕನ ಧರ್ಮದ ಬಗ್ಗೆ ಇವು ಪಟ್ಟಣ ನಗರದ ಪ್ರಮುಖ ಸ್ಥಳಗಳಿದ್ದವು. ಈ ಸ್ತಂಭ ಶಾಸನಗಳು ಕೆಲವು ತಮ್ಮ ಮೂಲ ನೆಲೆಯಿಂದ ಬೇರೆ ಸ್ಥಳಕ್ಕೆ ರವಾನೆಯಾಗಿದೆ. ಎರಡು ಸ್ತಂಭಗಳು ತೋಪ್ತಾದಿಂದ ಮತ್ತು ಮೀರತ್ನಿಂದ ದೆಹಲಿಗೆ ಫಿರೋಜ್ ತುಘಲಕನ ಕಾಲದಲ್ಲಿ ಸ್ಥಳಾಂತರವಾಗಿವೆ. ಅಂದ್ರೆ ಕರ್ನಾಟಕದಲ್ಲಿರುವಂತಹ ಅಶೋಕನ ಶಾಸನಗಳು, ಶಿಲಾಶಾಸನಗಳು ಯಾವಪ್ಪ ಅಂದ್ರೆ ರಾಯಚೂರು ಜಿಲ್ಲೆಯಂತ ಮಸ್ಕಿ ಶಾಸನ ಒಂದು, ಕೊಪ್ಪಳ ಜಿಲ್ಲೆಯ ಗವಿಮಠ ಮತ್ತು ಪಾಲ್ಕಿಗುಂಡದಲ್ಲಿದೆ, ಚಿತ್ರದುರ್ಗ ಜಿಲ್ಲೆಯಂತ ಬ್ರಹ್ಮಗಿರಿ, ಸಿದ್ದಾಪುರ ಹಾಗೂ ಜಟ್ಟಂಗಿ ರಾಮೇಶ್ವರದಲ್ಲಿದೆ, ಬಳ್ಳಾರಿ ಜಿಲ್ಲೆಯ ನಿಟ್ಟೂರು ಮತ್ತು ಉದಯ ಗೊಳ್ಳಮಂತ್ರಲ್ಲಿದೆ, ಯಾದಗಿರಿ ಜಿಲ್ಲೆಯಂತ ಸನ್ನತಿ. ಇಷ್ಟು ನಮ್ಮ ರಾಜ್ಯದಲ್ಲಿ ಕಂಡು ಬರುವಂತಹ ಅಶೋಕ ಶಾಸನಗಳು ಅಂತ ಹೇಳ್ಬೋದು. ನೆಕ್ಸ್ಟ್ ಮಸ್ಕಿ ಮತ್ತು ಕಲ್ಕತ್ತಾ ಶಾಸನಗಳು ಅಶೋಕನನ್ನು ದೇವನಂಪ್ರಿಯ ಅಶೋಕ ಎಂದು ಉಲ್ಲೇಖಿಸಲಾಗಿದೆ. ನೆಕ್ಸ್ಟ್ ಮೌರ್ಯರ ಆಡಳಿತ ಇತಿಹಾಸ ಹೇಗಿತ್ತಪ್ಪ ಅಂತ ನೋಡ್ತಾ ಹೋಗೋಣ. ಮೆಗಸ್ತಾನಿಸ್ನ ಇಂಡಿಕಾ ಮತ್ತು ಕೌಟಿಲ್ಯನ ಅರ್ಥಶಾಸ್ತ್ರಗಳು ಹೇಳುವಂತೆ ಕೇಂದ್ರ ಸರ್ಕಾರವು ಪ್ರಬಲ ಮತ್ತು ಸುಭದ್ರವಾಗಿತ್ತಂತೆ. ಕೇಂದ್ರ ಸರ್ಕಾರವು ಮೌರ್ಯರ ಆಡಳಿತ ಮೊಘಲರ ಆಡಳಿತಕ್ಕಿಂತಲೂ ಉತ್ತಮವಾಗಿತ್ತೆಂದು ವಿನ್ಸೆಂಟ್ ಸ್ಮಿತ್ ಅಥವಾ VS Smith ಅವರು ಹೇಳಿದ್ದಾರೆ. ರಾಜಧಾನಿ ಸಮಿತಿಗಳು ಪಾಟಲಿಪುತ್ರದ ವ್ಯವಹಾರಗಳನ್ನು ನೋಡಿಕೊಳ್ಳುವಂತ ಹಲವು ಸಮಿತಿಗಳಿದ್ವಂತೆ, ಇದರಲ್ಲಿ. ಮೊದಲು ಕೋಟೆಯ ಭದ್ರತೆ, ಪೊಲೀಸ್ ದಳ, ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಲು, ತೆರಿಗೆ ಸಂಗ್ರಹ, ಮಾರಾಟ ತೆರಿಗೆ ಮತ್ತು ಸಂತೆ ಶುಲ್ಕ, ವೃತ್ತಿ ತೆರಿಗೆ ಹಾಗೂ ಮನೆ ತೆರಿಗೆ ಇವೆಲ್ಲವೂ ತೆರಿಗೆ ಸಂಗ್ರಹ ಮಾಡ್ತಿದ್ರಂತೆ. ನೆಕ್ಸ್ಟ್ ಪ್ರಾಂತಗಳು ಯಾವ ತರ ಇದ್ವು ಅಂತ ಅಲ್ಲಿ ಚಂದ್ರಗುಪ್ತನ ಕಾಲದಲ್ಲಿ 4 ಪ್ರಾಂತಗಳಿದ್ವಂತೆ. ಒಂದು ಪ್ರಾಚ್ಯ ಅಂದ್ರೆ ಮಗಧ, ಇನ್ನೊಂದು ಉತ್ತರ ಪಥ ವಾಯುವ್ಯ ಪ್ರಾಂತ್ಯ, ಇನ್ನೊಂದು ಆವಂತಿ ಪಶ್ಚಿಮ ಪ್ರಾಂತ್ಯ ಅಂತೇಳಿ, ನೆಕ್ಸ್ಟ್ ದಕ್ಷಿಣ ಪಥ ಅಂದ್ರೆ ಬಹುಶಃ, ನೆಕ್ಸ್ಟ್ ಐದನೇದು ಪ್ರಾಂತ್ಯ ಕಳಿಂಗ ಪ್ರದೇಶ ಅಂತ ಕರೀತಾರೆ. 5 ಪ್ರಾಂತ್ಯಗಳನ್ನು ನಾವು ಮೌರ್ಯ ಸಾಮ್ರಾಜ್ಯದಲ್ಲಿ ಕಾಣಬಹುದು. ಪ್ರಾಂತ್ಯಗಳ ಕೆಳಗೆ ಜನ ಪರಗಳಿದ್ದವು. ಅಂದ್ರೆ ಪ್ರಾಂತ್ಯಗಳಿಗೆ ಯಾರಪ್ಪ ಅಧಿಕಾರಿಗಳು ಅಂದ್ರೆ ಕುಮಾರ ಅಂದ್ರೆ ಪ್ರಾಂತ್ಯಗಳ ಮೇಲ್ವಿಚಾರಣಾ ಅಧಿಕಾರಿ, ಮಹಾಮಾತ್ರ ಅಂದ್ರೆ ಕುಮಾರನ ಸಹಾಯ ಮಾಡುವವನು, ಸಮಾರತು ಅಂದ್ರೆ ಒಂದು ಜನಪದದ ಅಧಿಕಾರಿ, ಗೋಪ ಅಂದ್ರೆ 10 ಗ್ರಾಮಗಳ ಮೇಲ್ವಿಚಾರಕ, ಗ್ರಾಮಿಕ ಅಂದ್ರೆ ಒಂದು ಗ್ರಾಮದ ಅಧಿಕಾರಿ, ಧರ್ಮ ಮಹಾಮಾತ್ರ ಅಂದ್ರೆ ಧರ್ಮ ಮಹಾಮಾತ್ರ ಏನ್ ಕೆಲಸಪ್ಪ ಅಂದ್ರೆ ನ್ಯಾಯ ತೀರ್ಮಾನ ಮಾಡುವವನು, ರಜ್ಜುಕಪ್ಪ ಅಂದ್ರೆ ಹಗ್ಗದಿಂದ ಭೂಮಾಪನ ಮಾಡಿ ಕಂದಾಯ ನಿಶ್ಚಯಿಸುವಂತ ಅಧಿಕಾರಿ. ಇದೆಲ್ಲ ಆಡಳಿತ ಇತಿಹಾಸ ಅಂತ ಹೇಳ್ಬೋದು ಮೌರ್ಯ ಸಾಮ್ರಾಜ್ಯದ್ದು. ನೆಕ್ಸ್ಟ್ ಮೌರ್ಯ ಸಾಮ್ರಾಜ್ಯ ಅವನತಿಗೆ ಪ್ರಮುಖ ಕಾರಣಗಳು ಏನಪ್ಪಾ ಅಂದ್ರೆ ಅಶೋಕನ ಆಡಳಿತದ ನಂತರ 50 ವರ್ಷಗಳ ಕಾಲ ಮೌರ್ಯ ಸಾಮ್ರಾಜ್ಯ ದುರ್ಬಲ ಅರಸರಿಂದ ಆಳಲ್ಪಟ್ಟಿತ್ತು. ಸೊ ಮೌರ್ಯ ವಂಶದ ಕೊನೆಯ ಚಕ್ರವರ್ತಿ ಬೃಹದ್ರಥ ಅಂತ ಹೇಳ್ಬೋದು. ಇವರು ಕ್ರಿಸ್ತಪೂರ್ವ 180ರಲ್ಲಿ ಸೈನ್ಯದ ಕವಾಯತವನ್ನು ವೀಕ್ಷಿಸುತ್ತಿದ್ದಾಗ ಅವನ ಸೇನಾಧಿಪತಿ ಪುಷ್ಯಮಿತ್ರ ಸಿಂಗ ಆತನನ್ನು ಕೊಲೆ ಮಾಡಿ ಶುಂಗ ವಂಶವನ್ನು ಸ್ಥಾಪಿಸಿದನು. ನೋಡಿ ಫ್ರೆಂಡ್ಸ್, ಇಲ್ಲಿಗೆ ಮೌರ್ಯ ಸಾಮ್ರಾಜ್ಯದ ಇತಿಹಾಸವನ್ನು ಮುಗಿಸುತ್ತಿದ್ದೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಓಕೆ ಫ್ರೆಂಡ್ಸ್, ಎಲ್ರಿಗೂ.